ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನಿಸಿ ನಾವು ಚೆನ್ನಾಗಿದ್ದೇವೆ. ಇವತ್ತಿನ ಬ್ಲಾಗ್ ತುಂಬ ಚೆನ್ನಾಗಿರುತ್ತೆ, ನೀವು ಸಹ ಟ್ರೈ ಮಾಡ್ಬೋದು. ಹೀಗೆ ಹೇರು ತುಂಬ ತುರಿಕೆ ಬರುತ್ತಾ ಇರುತ್ತಲ್ವ, ಯಾಕೆಂದರೆ ಬುರುಡೆಯಲ್ಲಿ ಸಣ್ಣ ಸಣ್ಣ ಪಿಂಪಲ್ಸ್ ಆ ಥರ ಇರುತ್ತೆ, ಇಲ್ಲಾಂದರೆ ಡ್ಯಾಂಡ್ರಫ್ ಆಗಿರುತ್ತೆ. ಅದಕ್ಕಂತ ಹೇಳಿಬಿಟ್ಟು ನಾನು ಈ ರೀತಿ ನೋಡಿ ಹಾಫ್ ಲೆಮನ್ ತೊಗೊಂಡಿದ್ದೀನಿ. ಲೆಮನ್ ತಗೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಏನಾದರೂ ಯಾರಿಗಾದರೂ ಪಿಂಪಲ್ಸ್ ಚಿಕ್ಕ ಚಿಕ್ಕದು ಅವು ಹೇರಿಗೆ ತುರಿಕೆ, ಆದರೆ ಸಣ್ಣ ಸಣ್ಣ ಪಿಂಪಲ್ಸ್ ಆಗಿರುತ್ತೆ, ಅದರಿಂದ ಹೇರ್ ಅದಕ್ಕೆ ಸ್ವಲ್ಪ ತುರಿಕೆ ಬಂದ ರೀತಿ ಇರುತ್ತೆ ಫ್ರೆಂಡ್ಸ್. ಈ ಸೆಕೆಗಾಲದಲ್ಲಿ ತುಂಬಾ ಜಾಗೃತೆ ಮಾಡಬೇಕು, ಇಲ್ಲಾಂದರೆ ಹೇರು ಉದುರೋ ಚಾನ್ಸಸ್ ಸಹ ಇರುತ್ತೆ ಅಂತೇಳ್ಬಿಟ್ಟು ನೋಡಿ. ಅದಕ್ಕೆ ಅಂಥೇಳಿ ನಾನು ಈ ರೀತಿ ಚೆನ್ನಾಗೆಲ್ಲ ಅಪ್ಲೈ ಮಾಡಿಬಿಟ್ಟು ಈ ಥರ ಮಸಾಜ್ ಮಾಡ್ತಾ ಇರಬೇಕು ಲೈಟಾಗಿ. ತುಂಬ ಹೊತ್ತು ಸಹ ಇಡಲಿಕ್ಕಿಲ್ಲ, ಯಾಕೆಂದರೆ ಹೇರು ಹೋಗೋ ಚಾನ್ಸಸ್ ಸಹ ಇರುತ್ತೆ. ಅದಕ್ಕಂತೇಳಿ ಒಂದು 5-10 ನಿಮಿಷ ಆದಮೇಲೆ ನೋಡಿ, ಈಗ ಸ್ನಾನ ಮಾಡಿ ಬಂದ ಮೇಲೆ ಚೆನ್ನಾಗಿ ನಾನು ಸ್ನಾನ ಮಾಡಿ ತಣ್ಣೀರಿಂದಲೇ ಸ್ನಾನ ಮಾಡಿದ್ದೀನಿ. ನೀವು ಸಹ ಸ್ವಲ್ಪ ಉಗುರು ಬೆಚ್ಚ ನೀರಲ್ಲಿ ಸ್ನಾನ ಮಾಡಿ. ಈ ಥರ ಕೂದಲು ಸಹ ತುಂಬ ಚೆನ್ನಾಗಿ ಶೈನಿಂಗ್ ಸಹ ಇರುತ್ತೆ, ಹಾಗೂ ಚೆನ್ನಾಗಿ ಕೂದಲು ಸಹ ಉದುರುವಿಕೆ ಸ್ವಲ್ಪ ಕಡಿಮೆ ಆಗುತ್ತೆ. ತುರಿಕೆ ಸಹ 100% 100 ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀನಿ ತುರಿಕೆ ಮೇಯ್ನಾಗಿ, ಯಾಕೆಂದರೆ ಇರೋ ಪಿಂಪಲ್ಸ್ ಸಹ ಸಣ್ಣ ಸಣ್ಣದು ಎಲ್ಲ ಹೋಗುತ್ತೆ ಲೆಮನ್ ಹಾಕೋದ್ರಿಂದ. ನೋಡ್ಬೋದು, ನಾನು ಹಾಗೆ ಒಂದು ಫಿಶ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಧನಿಯಲು, ಮೆಣಸು, ಜೀರಾ, ಲವಂಗ, ಸ್ವಲ್ಪ ಮೆಂತ್ಯ ತೊಗೊಂಡಿದ್ದೀನಿ. ಸ್ವಲ್ಪ ಮಸಾಲೆ ಐಟಮ್ ಲೈಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಫಸ್ಟು. ನಾವು ಮನೆಯಲ್ಲಿ ಮಸಾಲೆ ಕಡ್ದು ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಫ್ರೈ ಆಗಿದೆ. ನೋಡಿ, ಒಂದು ಹಿಡಿಗೆ ಅಷ್ಟು ನಾನು ಬಿಳಿ ಎಳ್ಳನ್ನೇ ತೊಗೊಂಡಿದ್ದೀನಿ. ಬಿಳಿ ಎಳ್ಳಾದರೆ ಸ್ವಲ್ಪ ಚೆನ್ನಾಗಿ ಕಲರ್ ಇರುತ್ತೆ ಅಂತೇಳಿ, ಕಪ್ಪು ಎಳ್ಳು ಫ್ರೈ ಮಾಡಿದ್ರೆ ಸ್ವಲ್ಪ ಕಪ್ಪು ರೀತಿ ಬರುತ್ತೆ ಮಸಾಲ. ಅದಕ್ಕೆ ಎರಡು ಎಳ್ಳಕ್ಕಿಂತ ಕಪ್ಪುದೇ ಬೆಸ್ಟ್ ಅಂತ ಏನು ಹೇಳ್ತೀನಿ, ಒಳ್ಳೆ ಪೌಷ್ಟಿಕಾಂಶಗಳು. ನೋಡಿ, ಈಗ ಫ್ರೈ ಆಗಿದೆ. ಸ್ವಲ್ಪ ತಣ್ಣ ಆದ ಮೇಲೆ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಬರ್ತೀನಿ, ನಾನು ಪೇಸ್ಟ್ ರೀತಿ ಮಾಡ್ಕೊಂಡು ಬರ್ತೀನಿ ಫಸ್ಟು. ನೋಡಿ, ಇಷ್ಟು ಚೆನ್ನಾಗಿ ಪೇಸ್ಟ್ ಆಗಿದೆ. ನೀವು ನಿಮ್ಮ ಮನೇಲಿ ಬಾಡಿಗೆ ಮೆಣಸು, ಅವು ಮೆಣಸೆಲ್ಲ ಇರ್ತದಲ್ಲ, ಮೆಣಸು ಹಾಕ್ಬೋದು. ನಾನು ಹಾಕಲಿಲ್ಲ, ಯಾಕೆಂದರೆ ನಾನು ಅದರಲ್ಲೇ ಎಲ್ಲ ಪೌಡ್ರ್ ಮಾಡಿಟ್ಟಿದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಹಾಕ್ಕೊಂಡೆ ಸ್ವಲ್ಪ ಮೇಲ್ಗಡೆ. ಹಾಗೂ ಒಂದು ಗೋಲಿ ಸೌಂಡ್ ಹುಣಸೆಹಣ್ಣು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ಇದನ್ನು ಫಸ್ಟು.
ನೋಡಿ, ಚೆನ್ನಾಗಿ ಪೇಸ್ಟ್ ಆಗಿದೆ. ತುಂಬ ಸಹ ಕಲರ್ ಸಹ ತುಂಬ ಚೆನ್ನಾಗಿದೆ, ನೋಡ್ಬೋದು. ಸಖತ್ತಾಗಿರುತ್ತೆ ಇದು ಮಾತ್ರ ಟೇಸ್ಟ್ ಫಿಶ್ಗೆ. ನೋಡಿ, ಒಂದು ಪಾತ್ರೆ ಹಾಕ್ಕೊಳ್ತಾ ಇದ್ದೀನಿ ನಾನು ಮಸಾಲೆ ಎಲ್ಲ. ಎಷ್ಟು ನೈಸಾಗಿ ಗ್ರೈಂಡ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿದ್ದೀನಿ. ಹೊರಗಡೆ ಮಸಾಲೆಕ್ಕಿಂತ ಒಮ್ಮೆ ಈ ರೀತಿ ಟ್ರೈ ಮಾಡಿ, ಬೇಡ ಅಂದರೆ ಸಹ ಚಪ್ಪರಿಸಿ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಯಂದೆ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂದೆ, ಅದರ ಸ್ಕಿಪ್ ಆಗಿದೆ, ಸಾರಿ. ನೋಡಿ, ಈಗ ಫಿಶ್ ಈ ರೀತಿ ಕಟ್ ಮಾಡಿಬಿಟ್ಟು ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮಸಾಲೆಲ್ಲ ಫುಲ್ಲು ಮಸಾಲೆ ಹೀರ್ಕೋ ರೀತಿ. ನೀವು ಮಸಾಲೆಲ್ಲ ಹಾಕಿದ ಮೇಲೆ ಬೇಗನೆ ಫ್ರೈ ಮಾಡಲಿಕ್ಕಿಲ್ಲ ಫ್ರೆಂಡ್ಸ್. ಅದು ಒಂದು 5 ನಿಮಿಷ ಮಸಾಲೆ ಎಲ್ಲ ಕಲಸಿಬಿಟ್ಟು ಫ್ರಿಜ್ಜಲ್ಲಿಟ್ಟರೆ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ನಾನು ಈ ರೀತಿ ಮಾಡ್ಕೊಳ್ತೀನಿ. ಒಂದು 5 ನಿಮಿಷ ಫ್ರಿಜ್ಜಲ್ಲಿ ಇಟ್ಕೊಳ್ಳುವ. 5 ನಿಮಿಷ ಆಗಿ ನಂತರ ನೋಡಿ, ಈಗ ಒಂದು ಬಾಣಲಿ ಇಟ್ಟಿದ್ದೀನಿ ನಾನು ಫ್ರೈ ಮಾಡಲಿಕ್ಕೆ. ಅದು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಆಯಿಲು ಜಾಸ್ತಿ ಬಿಡಿರಿ, ಯಾಕಂದರೆ ಕೆಳಗೆ ಏನು ತಾಕಲ್ಲ. ಸ್ಲೋವಲ್ಲಿಟ್ಟು ಬೇಯಿಸ್ಕೊಳ್ಳಿ, ಮೀಡಿಯಮಲ್ಲಿಟ್ಟು. ನೋಡಿ, ಈಗ ಟರ್ನ್ ಮಾಡಿಕೊಳ್ಳುವ ಫಸ್ಟು. ನೀವು ಸ್ಪೂನ್ ಸಹಾಯದಿಂದ ಸಹ ಮಾಡ್ಬೋದು, ನನಗೆ ಬರುತ್ತೆ ಈಸಿಯಾಗಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ಮನೆಯಲ್ಲೇ ಈಸಿಯಾಗಿ ಈ ಥರ ಕಡ್ದು ಸಹ ಮಾಡ್ಬೋದು. ಹೊರಗಡೆ ಮಸಾಲಕ್ಕಿಂತ ಮನೆ ಮಸಾಲೆ ತುಂಬ ಟೇಸ್ಟಿ ಅಂದರೆ ಸಖತ್ ಇಷ್ಟ ಆಯ್ತು ನನಗೆ. ನೋಡಿ, ಈಗ ಆಗಿದೆ. ಎಲ್ಲ ತೆಗೆದಿಟ್ಕೊಳ್ತೇನೆ ನಾನು ಫಸ್ಟು. ಮಕ್ಕಳಿಗೆಲ್ಲ ಮೀನು ಕೊಡೋದ್ರಿಂದ ತುಂಬ ಒಳ್ಳೆಯದು, ಬುದ್ಧಿಶಕ್ತಿ ಸಹ ಸ್ವಲ್ಪ ಹೆಚ್ಚಾಗುತ್ತೆ ಅಂತಲೇ ಹೇಳ್ತಾರೆ. ನೋಡಿ, ಇದು ಹೆಸರು ಕನ್ನ ಮೀನು ಅಂತೆ. ಹೆಚ್ಚಾಗಿ ಇಲ್ಲಿ ಮಂಗಳೂರು ಜನರಿಗೆ ತುಂಬ ಗೊತ್ತಿದು ಫಿಶ್ಶು. ನೋಡಿ, ಉಳಿದ ಮಸಾಲೆ ಎಲ್ಲ ನಾನು ಇದರೊಂದಿಗೆ ಹಾಕ್ಕೊಳ್ತಾ ಇದ್ದೇನೆ, ಫ್ರೈ ಮಾಡ್ಕೊಳ್ತೀನಿ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರು ಸಹ ಹಾಕ್ಕೊಂಡೆ ನಾನು. ಈ ಪಾತ್ರೆಯಲ್ಲಿ ತೊಳೆದ ನೀರು ಇರುತ್ತಲ್ಲ, ಅದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹೋಟ್ಲಿಗಿಂತ ಡಬಲ್ ಟೇಸ್ಟ್ ಕೊಡುತ್ತಂತಲೇ ಹೇಳ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಸ್ವಲ್ಪ ನೀವು ಫಿಶೊಂದಿಗೆ ಮಿಕ್ಸ್ ಮಾಡಿ ತಿನ್ಬೋದು, ಇಲ್ಲಾಂದರೆ ನೀವು ಅನ್ನ ಜೊತೆಗೆ ಈ ರೀತಿ ತಿನ್ಬೋದು. ರೈಸು ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಆಯಿತು, ನಿಮಗೆ ಸಹ ಇಷ್ಟ ಆಗ್ತದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಖಾಲಿದೆ, ನೋಡ್ಬೋದು. ಸಾಂಬಾರೊಂದಿಗೆ ತುಂಬ ಇಷ್ಟ ಇರುತ್ತೆ. ಬೇಳೆ ಸಾರು ಮತ್ತು ಟೊಮೊಟೊ ಸಾರೊಂದಿಗೆ ಸಖತ್ತು ಇಷ್ಟಪಡ್ತೀರಾ. ಇಷ್ಟಪಡಲಿದ್ದರೂ ಸಹ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಅಂತೂ ತುಂಬ ಇಷ್ಟಪಡ್ತಾರೆ. ಸ್ವಲ್ಪ ಖಾರ ಕಡಿಮೆ ಹಾಕಿ ನೀವು ಮಾಡಿಕೊಂಡರೆ, ನೀವು ಹೇಗೆ ತಿಂತೀರೋ ಹಾಗೆ ರೀತಿ. ಸ್ವಲ್ಪ ನಾನ್ ವೆಜ್ಜಲ್ಲಿ ಖಾರ ಹಾಕೋದ್ರಿಂದ ಸ್ವಲ್ಪ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ. Thank you so much.